ಯುಗಾದಿ ಮತ್ತು ರಂಜಾನು ಹಿಂದಿಂದನೇ ಬರುತ್ತೆ. ಹೋದ ವರ್ಷನೂ ಸಹ ಇದೇ ಮೀಟಿಂಗ್ ಮಾಡಿದ್ವಿ, ಈ ವರ್ಷನೂ ಇದೇ ಮೀಟಿಂಗ್ ಮಾಡ್ತಿದ್ದೀವಿ. ಮೊದಲು ಯುಗಾದಿ ಹಬ್ಬ ಇದೆ. ಹೋದ್ಸತಿ ಹೇಳ್ದಂಗೆ ಯಾರು ನೀವು ಬರಲಿಲ್ಲ, ಬನ್ನಿ ನಮ್ಗೆ ವಿಶ್ ಮಾಡಿ, ಅದಾದಮೇಲೆ ನಾವು ನಿಮ್ಮ ಹಬ್ಬಕ್ಕೆ ಬರ್ತೀವಿ ಅಂತ ಹೇಳಿದ್ವಿ. ಯಾಕಂದರೆ ನಾನು ತುಂಬ ಕಡೆ ನೋಡಿದ್ದೀನಿ, 15 ವರ್ಷ ಸರ್ವೀಸಲ್ಲಿ ತುಂಬ ಕಡೆ ನೋಡಿದ್ದೀನಿ. ಎಲ್ಲರೂ ಒಂದು ಕಡೆ ಹಿಂದೂ ಮುಸ್ಲಿಂ ಇದ್ದಾರೆ ಅಂದರೆ ಅಲ್ಲೇನಾದ್ರು ಗಲಾಟೆಗಳು ಇದ್ದೇ ಇರುತ್ತೆ. ಇಂಥ ದೊಡ್ಡ ಮಟ್ಟದಿಲ್ಲ ಅಂದರೂ ಸಣ್ಣ ಪುಟ್ಟದ್ದು ಏನಾದ್ರು ಇದ್ದೇ ಇರುತ್ತೆ. ಬಟ್ ನಾನು ನೋಡ್ದಂಗೆ ಪಟ್ನಾಯಕನಹಳ್ಳಿಲಿ ಇದನ್ನು ಇಲ್ಲಿವರೆಗೂ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ಎಲ್ಲರೂ ಅಣ್ಣ ತಮ್ಮಂದ್ರ ಥರ ಇದ್ದೀರಾ, ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ. ಯಾಕಂದರೆ ಇಲ್ಲಿ ನೀವು ಜಾತಿ ಅನ್ನೋದು ಇಲ್ಲವೇ ಇಲ್ಲ. ನಾನು ನೋಡ್ದಂಗೆ ಯಾರೂ ಸಹ ಜಾತಿ ಹೆಸರು ಹಿಡ್ಕೊಂಡು ಹೊಡೆದಾಡಿದ್ದು ಇಲ್ಲ, ನೋಡಿದ್ದು ಇಲ್ಲ. ನಿಮ್ಮ ಹಬ್ಬ ಅಂದಾಗ ಅವ್ರು ಬರ್ತಾರೆ, ಅವ್ರ ಹಬ್ಬ ಅಂದಾಗ ನೀವು ಬರ್ತೀರಿ, ತುಂಬ ಚೆನ್ನಾಗಿದ್ದೀರಿ. ಮತ್ತು ವ್ಯವಹಾರಗಳಾಗಲಿ ಏನೇ ಬಿಸ್ನೆಸ್ ಆಗಲಿ ಒಟ್ಟಿಗೆ ಮಾಡ್ತಿದ್ದೀರಾ, ಅದು ನೋಡಿ ತುಂಬ ಖುಷಿ ಆಯಿತು. ನನ್ನ ಸರ್ವೀಸಲ್ಲಿ ನಾನು ಒಪ್ಕೊಂಡಿದ್ದು ಈ ಊರನ್ನ ಖಂಡಿತ ಒಪ್ಕೊಳ್ತೀನಿ. ತುಂಬ ಚೆನ್ನಾಗಿದ್ದೀರಾ, ಇನ್ನು ಮುಂದೆನೂ ಸಹ ಅದೇ ರೀತಿ ಇರಿ, ಒಳ್ಳೇದಾಗಲಿ. ಯಾಕಂದರೆ ಒಂದು ಭಾವನೆಯಲ್ಲಿ ಇಟ್ಕೊಂಡು ಹೋದರೆ ಅಲ್ಲೇನು ಪ್ರಾಬ್ಲಮ್ ಬರೋದಿಲ್ಲ, ಗ್ರಾಮ ಶಾಂತಿಯಿಂದ ಇರುತ್ತೆ. ಮತ್ತು ನಿಮ್ಮನ್ನು ನೋಡಿ ಯುವ ಜನತೆ ಕಲಿತಾರೆ. ಈಗ ನೀವು ದೊಡ್ಡವರೇ, ನೀವೇನಾದರೂ ಕಿತ್ತಾಡ್ಕೊಂಡು ಸಣ್ಣ ಪುಟ್ಟದಕ್ಕೆ ಮನಸ್ತಾಪ ಮಾಡ್ಕೊಂಡಿದ್ರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಅದನ್ನೇ ಕಲ್ತ್ಕೊಂಡು ಹೋಗ್ತಾರೆ. ಹಾಗಾಗಿ ಒಳ್ಳೆ ಮಾರ್ಗದರ್ಶನ ಕೊಡ್ತಿದ್ದೀರಾ ಯುವ ಜನತೆಗೆ. ಮತ್ತು ಬೇರೆ ಕಡೆ ಎಲ್ಲ ತುಂಬ ವೀಲಿಂಗ್ಸು ಅದು ಇದು ಸ್ವಲ್ಪ ಪುಂಡಾಟಿಕೆ ಇದ್ದೇ ಇರುತ್ತೆ. ಬಟ್ ನಮ್ಮಲ್ಲಿ ಇಲ್ಲಿವರೆಗೂ ನಾನು ಅದನ್ನು ನೋಡಿಲ್ಲ. ಹಾಗಾಗಿ ಇಲ್ಲ, ಅವತ್ತು ಲಾಸ್ಟ್ ಟೈಮ್ ಕರೆದು ವಾರ್ನ್ ಮಾಡಿದ್ಮೇಲೆ ಮಾಡ್ತಿಲ್ಲ.
ಒಂದಿಬ್ರು ಹುಡುಗರು ಇದ್ದಾರೆ, ಒಂದಿಬ್ರು ಯಾರು ದಯವಿಟ್ಟು ಅವ್ರಿಗೆ ಹೇಳಿ, ಒಂದಿಬ್ರು ಸೈಕಲ್ ಆಗಿ.
ಮತ್ತೇನಾದ್ರು ಆ ರೀತಿ ಇದ್ರು ಅಂದ್ರೆ ನೀವು, ಯಾಕಂದ್ರೆ ನೀವು ಹೇಳಿದ್ರೆ ಅವತ್ತೇ ಮೇಡಮ್ ನಮಗೆ ಬಿಟ್ಬಿಡಿ, ನಾವು ಜವಾಬ್ದಾರಿ ತೊಗೊಳ್ತೀವಿ ಅಂತ. ಅದೇ ರೀತಿ ಅವತ್ತು ಸಹ ಆ ಹುಡುಗನ ಬುದ್ಧಿ ಹೇಳಿದ್ರಿ, ಅದು ಕ್ಲಿಯರ್ ಆಯಿತು. ಆಮೇಲೆ ನಾನು ನೋಡಿದ್ದೇ ಇಲ್ಲ. ನಿಮ್ಮಲ್ಲೂ ಅಷ್ಟೇ ಎಲ್ಲ ಸಹಕಾರದಿಂದ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಈಗ ನಮ್ಮ ಠಾಣೆಯಲ್ಲಿ ನಾವು ಇಬ್ಬರು ಇದ್ದೀವಿ, ನಾವು ಹಿಂದೂನೂ ಇದ್ದೀವಿ, ಮುಸ್ಲಿಮು ಇದ್ದಾರೆ. ಹಾಗಾಗಿ ಈ ಸತಿ ಹಬ್ಬ ಸ್ವಲ್ಪ ಜೋರಾಗಿ ಮಾಡೋಣ, ಚೆನ್ನಾಗಿರುತ್ತೆ, ನಿಮ್ಮ ಜೊತೆ ನಾವಿರ್ತೀವಿ. ಏನೇ ಇದ್ರೂ ನಮ್ಮ ಸಪೋರ್ಟ್ ನಿಮ್ಗೆ ಇದ್ದೇ ಇರುತ್ತೆ. ಮತ್ತು ನಿಮ್ಮ ಸಹಕಾರ ನಮಗೆ ಬೇಕು. ಈಗ ನಾವು ಪೊಲೀಸವರೇ ನಾವೇನೋ ಮಾಡ್ತೀವಿ ಅಂದರೆ ಅದಾಗೋದಿಲ್ಲ. ನಮಗೆ ಮಾಹಿತಿ ಕೊಡೋರೇ ನೀವು, ಸಾರ್ವಜನಿಕರು. ನಿಮ್ಮ ಮಧ್ಯೆ ಏನು ನಡೀತಾ ಇದೆ, ಏನಾಗ್ತಿದೆ ಅಂತ ನೀವು ನಮ್ಗೆ ಹೇಳಿದ್ರೇ ನಮಗೆ ಗೊತ್ತಾಗೋದು. ಈಗ ನಮ್ಮ ಬೀಟ್ ಪೊಲೀಸರು ಇರ್ತಾರೆ, ನಮಗೆ ಮಾತಾಡೋಕ್ಕಾಗಲಿಲ್ಲ ಅಂದರೂ ಡೈರೆಕ್ಟಾಗಿ ನಿಮ್ಮ ಬೀಟ್ಗೆ ಅಂತ ಇಬ್ಬರು ಪೊಲೀಸರು ಕೊಟ್ಟಿರ್ತೀವಿ, ಅವ್ರ ಹತ್ರ ಆದರೂ ಹಂಚ್ಕೊಳ್ಳಿ. ಏನಾದ್ರು ನಡೀತಿದೆ ಅಂದರೆ ನಿಮ್ಮ ಸುತ್ತಮುತ್ತ ನೀವು ಹೇಳಿದಾಗಲೇ ನಮಗೆ ಗೊತ್ತಾಗೋದು, ಇಲ್ಲಾಂದರೆ ನಮ್ಮ ಗಮನಕ್ಕೆ ಬರೋದಿಲ್ಲ, ಕೆಲವೊಂದು ಹಾಗೆ ಹೋಗ್ಬಿಡುತ್ತೆ. ಅದರಿಂದ ದಯವಿಟ್ಟು ನಿಮ್ಮ ಸಹಕಾರ ನಮ್ಗೆ ಬೇಕು, ಮತ್ತು ನಮ್ಮ ಸಹಕಾರ ನಿಮ್ಗೆ ಇದ್ದೇ ಇದೆ. ಎನಿ ಟೈಮ್ 12 ಗಂಟೆ ರಾತ್ರಿ, 1 ಗಂಟೆ ರಾತ್ರಿ ನೀವು ಫೋನ್ ಮಾಡಿದ್ರು ನಾವು ಸ್ಪಂದನೆ ಮಾಡ್ತೀವಿ, ಬರ್ತೀವಿ. ನಮ್ಮ ಕೆಲಸನೇ ಅದು, ನಿಮಗೋಸ್ಕರ ನಾವಿರೋದು, ನಿಮ್ಮ ಸೇವೆಗೋಸ್ಕರ ನಾವಿರೋದು. ಹಾಗಾಗಿ ಏನಾದರೂ ಇದ್ದರೂ ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿ, ತಿಳಿಸಿ. ನಾನು ಅಂದ್ಕೊಂಡಂಗೆ ಏನೂ ಇಲ್ಲ, ಮುಂದೆನೂ ಅಷ್ಟೇ ಆ ರೀತಿ ಆಗದೆ ಇರೋಂಗೆ ನಿಮ್ಮ ಸಹಕಾರ ಚೆನ್ನಾಗಿದೆ, ನಮಗೆ ಖುಷಿ ಆಗುತ್ತೆ. ಸೊ ಅದೇ ರೀತಿ ಸಹಕಾರ ಕೊಡಿ. ನಿಮ್ದು ಯಾವಾಗ ಡಿಸೈಡ್ ಆಗುತ್ತೆ ಹೇಳಿದ್ರೆ ನಿಮ್ಗೇನು ಪ್ರೊಟೆಕ್ಷನ್ ಇದೆ, ನಾವು ಇಸ್ಪೀಟ್ ಆಡ್ರೆ ಯುಗಾದಿ ಹಬ್ಬ ಕಂಪ್ಲೀಟ್ ಅನ್ನೋ ರೀತಿ ಇದೆ. ದಯವಿಟ್ಟು ಯುವ ಜನತೆ ಮತ್ತು ನೀವು ಏನಿದ್ರೆ ಸಾರ್ವಜನಿಕರು ಅದರಿಂದ ಹೊರಗಡೆ ಬರಬೇಕು. ಈಗ ಒಂದು ಇಸ್ಪೀಟ್ ಆಟಕ್ಕೂ ಅವತ್ತೊಂದು ದಿವಸ ಹಬ್ಬದ ದಿವಸ ಆಡೋಣ ಅಂತ ಹೋಗ್ತೀರಾ, ಏನೋ ಒಂದು ಅಲ್ಲಿ ಗೆದ್ಬಿಡ್ತೀರಾ, ನಿಮ್ಗೊಂದು ಸ್ವಲ್ಪ ಅಮೌಂಟ್ ಬರುತ್ತೆ, ಅದೇ ನಿಮ್ಗೆ ಮನ್ಸಿಗೆ ಹಚ್ಕೊಳ್ಳುತ್ತೆ, ಓ ಇಸ್ಪೀಟ್ ಆಡಿದ್ರೆ ದುಡ್ಡು ಬರುತ್ತೆ. ಒಂದ್ಸತಿ ಏನೋ ಲಕ್ಕೋ ಏನೋ ಗೆದ್ಬಿಡ್ತೀರಾ, ನಿಮ್ಮ ಮನ್ಸಲ್ಲಿ ಅದು ಆಸೆ ಕುತ್ಕೊಂಡ್ಬಿಡುತ್ತೆ, ಇಸ್ಪೀಟ್ ಆಡಿದ್ರೆ ದುಡ್ಡು ಬರುತ್ತೆ ಅಂತ. ಸೊ ಅದನ್ನೇ ನೀವು ಅಭ್ಯಾಸ ಮಾಡ್ಕೊಳ್ತಾ ಹೋಗ್ತೀರಾ. ಸೊ ಅವಾಗ ಏನಾಗುತ್ತೆ, ಒಂದ್ ದಿವಸ ಗೆಲ್ತೀರಾ, 2 ದಿವಸ ಗೆಲ್ತೀರಾ, ಮೂರನೇ ದಿವಸ ಸೋಲ್ತೀರಾ. ಸೋತಾಗ ಏನ್ ಮಾಡ್ತೀರಾ, ಬಿಡೋದಿಲ್ಲ ಅಲ್ಲಿಗೆನೆ. ಅದೊಂಥರ ಮಾನಸಿಕ ಕಾಯಿಲೆ.
ಒಂದ್ಸತಿ ಸೋತಿದ್ದೀನಲ್ವಾ, ಇನ್ನೊಂದ್ಸತಿ ಆಡೋಣ, ಒಂಥರ ಅಡಿಕ್ಷನ್ ಇದ್ದಂಗೆ ಅದು, ಅಡಿಕ್ಟ್ ಆಗ್ಬಿಡ್ತೀರಾ. ಸೋಲ್ತಾನೆ ಇದ್ರೂ ಸಹ ನೀವು ಅದನ್ನ ಬಿಡೋದಿಲ್ಲ. ಅವಾಗ ಏನು ಮಾಡ್ತೀರಾ? ಮನೇಲಿರ್ತಕ್ಕಂಥ ದುಡ್ಡೆಲ್ಲ ಖಾಲಿ ಆದಮೇಲೆ ಸಾಲ ಮಾಡ್ತೀರಾ. ಸಾಲ ಮಾಡ್ದಾದ್ಮೇಲೆ ಎಷ್ಟು ಸತಿ ಅಂತ ಸಾಲ ಮಾಡ್ತೀರಾ? ಆಗಲ್ಲ ಅಲ್ವಾ? ಸೊ ನಾಳೆ ಇನ್ನು ಬೇರೆ ಕೆಲಸಗಳು ಕೈ ಹಾಕೋಕೆ ಹೋಗ್ತೀರಾ, ಕಳ್ತನ ಮಾಡೋದು, ಇಲ್ಲ ಬೇರೆ ಹತ್ರ ಕಿತ್ಕೊಳ್ಳೋದು, ಈ ರೀತಿ ಎಲ್ಲ ಆಗುತ್ತೆ. ಸೊ ಸಮಾಜ ಹಾಳಾಗ್ತಿರೋದಕ್ಕೆ ಮೇಯ್ನ್ ಫೌಂಡೇಶನ್ನೇ ಇದು. ಏನು ಜೂಜು ಅಂತಾರೆ ಅದು ಅಂತಾನೆ ಹೇಳ್ಬೋದು. ಇನ್ನೂ ಈಗ ಮುಂದುವರೆದ್ಬಿಟ್ಟು ಆನ್ಲೈನ್ ಗೇಮಿಂಗ್ ಬಂದ್ಬಿಟ್ಟಿದ್ದಾವೆ ತುಂಬ. ಎಲ್ಲರೂ ಮೊಬೈಲೆಲ್ಲ ಕುತ್ಕೊಂಡೇ ಗೇಮ್ ಆಡ್ತಾರೆ. ಸೊ ಅದು ಹೆಂಗೆ ಅಡಿಕ್ಷನ್ ಆಗಿದ್ದಾರೆ ಅಂದರೆ, ಆನ್ಲೈನ್ ಗೇಮಲ್ಲಿ ನೀವು ಸೋತ್ರೂ ಸಹ ನಿಮ್ಗೆ ದುಡ್ಡು ಕೊಡೋಕ್ಕೆ ಕೆಲವು ಅಪ್ಲಿಕೇಶನ್ಸ್ ಇದ್ದಾವೆ. ನೀವು ಅದರಲ್ಲಿ ಸೋಲ್ತಾ ಇದ್ದೀರಾ ಅಂತ ಗೊತ್ತಾದ ತಕ್ಷಣ ನಿಮ್ಗೊಂದು ಮೆಸೇಜ್ ಬರುತ್ತೆ. ಯಾಕಂದರೆ ನಿಮ್ಮದು ಎಲ್ಲರ ಫೋನ್ಗೂ ನೀವು ಅಕ್ಸೆಸ್ ಕೊಟ್ಟಿರ್ತೀರ. ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಾಗ ನೀವು ಅದು ನಿಮ್ಮನ್ನು ಕೇಳುತ್ತೆ, ಕಾಂಟ್ಯಾಕ್ಟ್ ಅಕ್ಸೆಸ್ಸು, ಮೆಸೇಜಸ್ದು, ಫೋಟೋ, ಎಲ್ಲಾರ್ದು ಅಕ್ಸೆಸ್ ಕೇಳುತ್ತೆ. ನೀವೆಲ್ಲದಕ್ಕೂ ಅಲೋ ಅಲೋ ಅಂತ ಕೊಟ್ಟಿರ್ತೀರಾ. ಹಾಗಾಗಿ ಬರುತ್ತೆ, ನೀವು ಯಾರಿಗೆ ಫೋನ್ ಮಾಡ್ತೀರಾ ಪ್ರತಿಯೊಂದು ಡಾಟಾ ಅವ್ರ ಹತ್ರ ಇರುತ್ತೆ. ಸೊ ನೀವು ಇಲ್ಲಿ ಸೋಲ್ತಾ ಇದ್ದೀರಾ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಗೊತ್ತಾದ ತಕ್ಷಣ ಅವರೇ ಮೆಸೇಜ್ ಕಳಿಸ್ತಾರೆ, ಸಾಲ ಕೊಡ್ತೀವಿ ಬೇಕಾ? ಕೂತಿದ್ದ ಕಡೆ ಯಾರೋ 20,000 10,000 ಕೊಡ್ತಾರೆ ಅಂದರೆ ನೀವು ತೊಗೊಂಬಿಡ್ತೀರ. ಹಾಗಾಗಿ ಅದು ಜೀವನನೇ ಹಾಳು ಮಾಡುತ್ತೆ. ದಯವಿಟ್ಟು ಅದು ಅಭ್ಯಾಸನ ಬಿಡಿ ಅಂತ ನಾನು ನಮ್ಮವ್ರನ್ನ ಕೇಳ್ಕೊಳ್ತೀನಿ. ಇಸ್ಪೀಟ್ ಆಡೋದ್ರಿಂದ ಮನೆ, ಮಠ ಮತ್ತು ಸಂಸಾರ, ದೇಶ ಹಾಳಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಯಾರೂ ಸಹ ಇಸ್ಪೀಟ್ ಆಡಬೇಡಿ. ಕಾನೂನು ತುಂಬ ಕಠಿಣವಾಗಿದೆ. ನಾನು ಹೋದ್ ಸತಿನೂ ನಿಮ್ಗೆ ಹೇಳಿದ್ದೆ, ಇಸ್ಪೀಟ್ ಆಡಿದ್ರೆ ಸಹ ಕೇಸುಗಳಾಗುತ್ತೆ. ಕೇಸಾದಾಗ ಹಬ್ಬದ ದಿವಸ ಖುಷಿಯಿಂದ ಮನೇಲಿ ಹಬ್ಬ ಮಾಡಬೇಕಾ, ಕೇಸ್ ಮಾಡಿಸ್ಕೊಂಡು ಸ್ಟೇಷನಲ್ಲಿ ಕುತ್ಕೊಬೇಕಾ? ಚೆನ್ನಾಗಿರುತ್ತಾ ಹಬ್ಬದ ದಿವಸ ಸ್ಟೇಷನಿಗೆ ಬಂದರೆ?
ಇಲ್ಲ ಮೇಡಮ್.
ಬೇರೆ ಟೈಮಲ್ಲಿ ಬಂದೋಗ್ರಿ, ಹಬ್ಬದ ದಿವಸ ಸ್ಟೇಷನಲ್ಲಿ ಕುತ್ಕೊಳ್ಳೋದು ಎಷ್ಟು ಸರಿ ಇರುತ್ತೆ? ಹಾಗಾಗಿ ದಯವಿಟ್ಟು ಸಹ ಯಾರೂ ಇಸ್ಪೀಟ್ ಆಡಬೇಡಿ. ಆಡೋರ್ಗೂ ಸಹ ಬುದ್ಧಿ ಹೇಳಿ. ಆ ಥರ ಏನಾದರೂ ನಿಮ್ಮ ಮಾತು ಮೀರಿ ಕೆಲವರು ಆಡ್ತಿದ್ದಾರೆ ಅಂದ್ರೆ ನಮ್ಗೆ ಮಾಹಿತಿ ಕೊಡಿ. ನೀವು ಯಾರು ಮಾಹಿತಿ ಕೊಟ್ರಿ ಅಂತ ಸಹ ನಾವು ಹೇಳೋದಿಲ್ಲ. ಯಾಕಂದರೆ ಬಾತ್ಮೀದಾರರ ಮಾಹಿತಿನ ನಾವು ಗೌಪ್ಯವಾಗಿಡ್ತೀವಿ. ನಮ್ಗೆ ಯಾರು ಫೋನ್ ಮಾಡಿದ್ರು, ಕಂಪ್ಲೇಂಟ್ ಮಾಡಿದ್ರು ಅಂತ ನಾವು ಹೇಳೋ ಹಂಗಿಲ್ಲ. ನಮಗೆ ಮಾಹಿತಿ ಕೊಡಿ, ನಾವು ಅವ್ರಿಗೆ ನೋಡ್ಕೊಳ್ತೀವಿ ಅಲ್ವಾ? ಸೊ ಎಲ್ಲರಿಗೂ ಖುಷಿಯಿಂದ ಹಬ್ಬ ಮಾಡೋಣ ಅಂತ ಕೇಳ್ಕೊಳ್ತೀನಿ. ಈಗ ನಮ್ಮ PSI challan ತೊಗೊಬೇಕು, ಕೂಪನ್ ತೊಗೊಬೇಕು, ಆ ಸಂಬಂಧಪಟ್ಟ ಕೌಂಟ್ರಿಗೆ ಹೋಗಬೇಕು, ಅಲ್ಲೋಗಿ ಅವ್ರು ಕೇಳೋಂಥ ಡಾಕ್ಯುಮೆಂಟ್ಸ್ ಕೊಡಬೇಕು. ಒಂದು ಅರ್ಧ ದಿವಸ ಆದರೂ ಬ್ಯಾಂಕಲ್ಲಿ ಕೆಲಸ ಆಗುತ್ತಾ? ಹೋದ ತಕ್ಷಣ ಯಾರಿಗಾದ್ರು ಕೆಲಸ ಆಗುತ್ತಾ? ಅಂಥದ್ರಲ್ಲಿ ಯಾರಾದರೂ ಬ್ಯಾಂಕ್ ಮ್ಯಾನೇಜರ್ ನಿಮಗೆ ಫೋನ್ ಮಾಡಿ ನಿಮ್ಮದು ATM card, debit card, bank lock ಆಗಿದೆ, ನಿಮಗೆ KYC ಮಾಡ್ಕೊಡ್ತೀನಿ ಅಂತ ಯಾರಾದರೂ ಫೋನ್ ಮಾಡ್ತಾರಾ? ಈಗ ನೀವು ಕೆನರಾ ಬ್ಯಾಂಕ್ ಹೋಗೋದ್ರೆ ಮ್ಯಾನೇಜರ್ ಮೀಟ್ ಮಾಡೋಕೆ ಎಷ್ಟೊತ್ತು ಕಾಯಬೇಕು? ಹೋದ ತಕ್ಷಣ ಒಳಗಡೆ ಹೋಗ್ಬೋದಾ ಅಲ್ವಾ?
ನಮ್ಮ ದುಡ್ಡು ನಾವು ತಾಮಕ್ಕೆ ಒಂದು ದಿನ ಬೇಕಾಗುತ್ತೆ ಬ್ಯಾಂಕಿಗೆ ಬಂದ್ರೆ ನಮ್ಮ.
ಅಂಥದ್ರಲ್ಲಿ ಯಾರೋ ಮ್ಯಾನೇಜರ್ ನಿಮ್ಗೆ ಹೆಂಗೆ ಫೋನ್ ಮಾಡ್ಬಿಟ್ಟು ಕೂತಿರೋ ಜಾಗದಲ್ಲಿ ನಿಮ್ಗೆ KYC ಮಾಡ್ಕೊಡ್ತಾರಾ? ಸೊ ನಮ್ಮ ಜನ ಏನಂದ್ರೆ, ಯಾರು ಬ್ಯಾಂಕ್ ಹೋಗ್ತಾರೆ, ಬ್ಯಾಂಕ್ ಅವರೇ ಫೋನ್ ಮಾಡ್ಬಿಟ್ಟಿದಾರಲ್ಲ ಅಂತ ಏನು ಮಾಡ್ತೀರಾ, ಅವ್ರು ಕೇಳಿ ಡೀಟೇಲ್ಸ್ ಎಲ್ಲ ಕೊಡ್ತೀರಾ, ಎಲ್ಲ ಅಪ್ಲೋಡ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಹತ್ರ ಆಲ್ರೆಡಿ ನಿಮ್ಮ ಡೀಟೇಲ್ಸ್ ಇರುತ್ತೆ.
1 3 4 3.
ಹಾಂ, ನಿಮ್ಮ ಹೆಸರು ಹೇಳ್ತಾರೆ, ನಿಮ್ಮ ಡೀಟೇಲ್ಸ್ ಹೇಳ್ತಾರೆ, ನಿಮ್ಮ ಅಕೌಂಟ್ ನಂಬರ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು ಒಂದು OTP ಬಂದಿದೆ, OTP ಹೇಳಿ ಅಂತಾರೆ. ನೀವು ಬ್ಯಾಂಕ್ ಅವರಲ್ಲ ಅಂತ OTP ಹೇಳ್ತೀರಾ. OTP ಹೇಳಿದ ನೆಕ್ಸ್ಟ್ ಸೆಕೆಂಡು ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ಎಲ್ಲ ಅಮೌಂಟು ಮಾಯ.
ಈ ಥರ ಫ್ರಾಡ್ಸ್ ತುಂಬ ನಡೀತಾ ಇದೆ. ಬ್ಯಾಂಕಿಗೆ ಹೋದ್ರೇ ನಮ್ಮ ಕೆಲಸ ಈಸಿಯಾಗಿ ಆಗಲ್ಲ ಅಂಥದ್ರಲ್ಲಿ ಯಾರೂ ಸಹ ಮಾಡಲ್ಲ. ಯಾವುದೇ ಬ್ಯಾಂಕ್ ಆಗಲಿ, ಯಾರೇ ಬ್ಯಾಂಕ್ ಕಂಪ್ನಿಯವರಾಗಲಿ, ನಿಮ್ಗೆ ಯಾರೋ ಫೋನ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಆಗಲಿ, OTP ಆಗಲಿ ಕೇಳಲ್ಲ. ಮತ್ತು ಯಾವುದೇ ಅನ್ನೋನ್ ನಂಬರಿಂದ, ನೀವು ಸೇವ್ ಮಾಡ್ಕೊಂಡಿರೋ ನಂಬರಿಂದಲೂ ಕೆಲವು 2 ತಿಂಗಳು 3 ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಅವರೇನು ಕೊಡಲ್ಲ ಅಂತಿಲ್ಲ, ಸ್ಯಾಲ್ರಿ ಕೊಡ್ತಾರೆ. ನೀವು ಖುಷಿಯಾಗಿ ಕೆಲಸ ಮಾಡ್ತಿರ್ತೀರ. ಬಟ್ ಆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾ? ಈ ಆನ್ಲೈನ್ ಫ್ರಾಡ್ ಆಗಿರುತ್ತೆ ಗೊತ್ತಾ? ಈಗ ಯಾರ್ದಾದ್ರು OTP ಕಳಿಸಿ ಅಥವಾ ಲಿಂಕ್ ಕಳಿಸಿ ಈಗ 1 ಲಕ್ಷ 2 ಲಕ್ಷ ಅವ್ರದ್ದು ಫ್ರಾಡ್ ಆಗಿರುತ್ತಲ್ಲ, ಆ ಅಮೌಂಟ್ಸು ಏನು ಹೋಗಿರುತ್ತೆ ಬ್ಯಾಂಕ್ ಅಕೌಂಟು, ಆ ಬ್ಯಾಂಕ್ ಅಕೌಂಟಿಂದ ನಿಮಗೆ ಪೇಮೆಂಟ್ ಮಾಡ್ತಾರೆ. ಸೊ ಆ ಬ್ಲ್ಯಾಕ್ ಮನಿ ಅದು ನಿಮಗೆ ಪೇಮೆಂಟ್ ಮಾಡಿ ಲೀಗಲ್ ಮಾಡಿಕೊಂಡ್ರು. ಸೊ ಅವ್ರದ್ದಿರುತ್ತಲ್ಲ ಮನಿ, ಅವ್ರದ್ದು ಹಂಗೆ ಇಟ್ಕೊಂಡ್ರು. ಸೊ ಈಗ ಕೇಸ್ ಆಗುತ್ತೆ, ಪೊಲೀಸರು ಏನು ಮಾಡ್ತೀವಿ, ಯಾವ ಅಕೌಂಟಿಂದ ಫ್ರಾಡ್ ಆಗಿದೆ, ಯಾವ ಅಕೌಂಟ್ಗೆ ಹೋಗಿದೆ ಅಂತ ನೋಡ್ತೀವಿ, ಆ ಅಕೌಂಟಿಂದ ಯಾರಿಗೆ ಹೋಗಿದೆ ಅಂತ ನೋಡ್ತೀವಿ. ಸೊ ಆ ಅಕೌಂಟಿಂದ ನಿಮಗೆ ಬಂದಿರುತ್ತೆ. ನೀವೇನು ಅನ್ಕೊಂಡಿರ್ತೀರ, ಅದು ನಮ್ಮ ಸ್ಯಾಲ್ರಿ ಅನ್ಕೊಂಡಿರ್ತೀರ, ಅದು ಸ್ಯಾಲ್ರಿ ಅಲ್ಲ. ಬೇರೆಯವ್ರ ಹತ್ರ ಫ್ರಾಡ್ ಮಾಡಿದ ಅಮೌಂಟ್ನ ಇನ್ನೊಂದು ಅಕೌಂಟಿಂದ ನಿಮಗೆ ಕಳಿಸಿರ್ತಾರೆ. ಸೊ ನಿಮ್ಮ ಅಕೌಂಟ್ ಫ್ರೀಸ್ ಆಗುತ್ತೆ. ತುಂಬ ಜನ ಅಮಾಯಕರು ಈ ರೀತಿ ಸಿಕ್ಕಾಕೊಂಡಿದ್ದಾರೆ, ಅವ್ರ ಸ್ಯಾಲ್ರಿ ಅಕೌಂಟ್ಸು ಫ್ರೀಸ್ ಆಗಿದೆ. ಯಾಕೆ ಅಂದರೆ ಯಾವುದೋ ಫ್ರಾಡ್ ಆಗಿರ್ತಕ್ಕಂಥ ಅಕೌಂಟಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರುತ್ತೆ. ಅದು ನಿಮ್ಮ ಬಿಸ್ನೆಸ್ ಅದು, ಅಥವಾ ನೀವು ದುಡ್ದಿರೋ ಸಂಬಳ. ಈ ಥರ ಅನ್ನೋನ್ ಅಪ್ಲಿಕೇಶನ್ಸಿಂದ ನೀವು ದುಡ್ದಿರ್ತೀರಲ್ಲ, ಆ ಸಂಬಳ ಅದು ನೀವು ಅಂದ್ಕೊಂಡಿರೋದು, ಬಟ್ ಅದು ಫ್ರಾಡ್ ಅಮೌಂಟು. ಸೊ ಅದು ನೀವು ವಾಪಸ್ ಕಟ್ಟೋವರೆಗೂ ನಿಮ್ಮ ಅಕೌಂಟ್ ಡಿಫ್ರೀಸ್ ಆಗಲ್ಲ. ಸ್ಟೇಷನ್ಗೆ ಹೋಗಬೇಕು, ವಾಪಸ್ ಕಟ್ಟಬೇಕು, ಯಾಕೆ ಬೇಕು ಈ ಥರ? ಕಷ್ಟಪಟ್ಟು ದುಡಿದ್ರೇ ದಿನಕ್ಕೆ 1000 2000 ದುಡಿಯೋದು ಕಷ್ಟ. ಅಂಥದ್ರಲ್ಲಿ ಯಾರು 8,000 ರೂಪಾಯಿ ಕೊಡ್ತಾರೆ? ಅದು ಸಣ್ಣ ಕಾಮನ್ ಸೆನ್ಸ್. ನಮ್ಮ ಜನಕ್ಕೆ ಹೆಂಗೆ ಅಂದರೆ ಈಸಿಯಾಗಿ ಏನು ಸಿಗುತ್ತೋ ಅದು ಬೇಗ ಬೇಕು, ಕಷ್ಟಪಟ್ಟು ದುಡಿಯೋದು ಬೇಡ. ಸೊ ಕಷ್ಟಪಟ್ಟು ದುಡ್ದಿದ್ದು ಕೊನೆವರೆಗೂ ಇರುತ್ತೆ, ಈಸಿಯಾಗಿ ಸಿಗೋದು ಹಾಗೆ ಹೋಗ್ಬಿಡುತ್ತೆ. ಹಂಗಾಗಿ ಯಾರೂ ಸಹ ಆಗ್ಬೇಡಿ. ನೋಡಿ, ಇವ್ರಿಗೆ ಮೆಸೇಜ್ ಬಂದಿದೆ, ಇಲ್ಲೇ ತೋರಿಸಿದ್ರು, ನಾವು ಆಫರ್, ಆಮೇಲೆ ರಿಯಲ್ ಪಿಕ್ಚರ್ ಬರುತ್ತೆ. ಹಂಗಾಗಿ ದಯವಿಟ್ಟು ಅದಕ್ಕೆ ಯಾರು ಒಳಗಾಗ್ಬೇಡ್ರಿ. ಯಾರು ಸಹ ಸುಮ್ಮನೆ ನಿಮಗೆ ದುಡ್ಡು ಕೊಡಲ್ಲ. ಅವರ ಬ್ಲ್ಯಾಕ್ ಮನಿನ ವೈಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಈ ರೀತಿ ಮೋಸ ಮಾಡ್ತಿದ್ದಾರೆ. ಮೋಸ ಹೋಗೋದು ನೀವಿರ್ತೀರ. ಇಂಪ್ರೂವ್ಮೆಂಟ್ ಆಗಿದೆ, ಇಷ್ಟು ಬೆಳೆದಿದೆ, ಅಷ್ಟೇ ಕೆಟ್ಟದಾಗಿದೆ. ಸೊ ಅದನ್ನು ದಯವಿಟ್ಟು ನಿಮ್ಮ ಮನೇಲಿ ಇರ್ತಕ್ಕಂಥವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಸಹ ಅದನ್ನು ಹೇಳಿ. ಸೈಬರ್ ಕ್ರೈಮ್ ಸ್ವಲ್ಪ ತಡೆಗಟ್ಟೋಣ. ಮತ್ತೇನಾದ್ರು ಆ ರೀತಿ ಆಯಿತು ಅಂದರೆ ಇಮಿಡಿಯೇಟ್ 1930ಗೆ ಗೋಲ್ಡನ್ ಅವರ್ ಅಂತ ವಿತಿನ್ 1 ಅವರ್ ಅಂತಿದೆ. ವಿತಿನ್ 1 ಅವರಲ್ಲಿ ನೀವು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಅಕೌಂಟಿಂದ ಹೋಗಿರ್ತಕ್ಕಂಥ ಅಮೌಂಟನ್ನು 90% ನಿಮ್ಗೆ ವಾಪಸ್ ಕೊಡೋಂಥ ಕೆಲಸ ಆಗುತ್ತೆ. ಆ ಥರ ಯಾವ್ದಾದ್ರು ಫ್ರಾಡ್ ಆಗಿ ನಿಮಗೆ ಅನ್ನೋನ್ ಲಿಂಕ್ ಬಂದು ನೀವು ಗೊತ್ತಿಲ್ಲದೆ ಒತ್ತಿ ಅಥವಾ OTP ಹೇಳಿ ನಿಮ್ಮ ಅಕೌಂಟಿಂದ ಅಮೌಂಟ್ ಡೆಬಿಟ್ ಆಗಿದ್ದ ಮೆಸೇಜ್ ಬಂದರೆ ಇಮಿಡಿಯೇಟು 1930ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿ. ಅದು ಸೈಬರ್ ಕ್ರೈಮ್ದು ಸಹಾಯವಾಣಿ 1930, ಸೈಬರ್ ಕ್ರೈಮ್ಸ್ ಅಂತಲೇ ಹಾಕೊಂಬಿಡಿ 1930. ಅದಕ್ಕೆ ಕಾಲ್ ಮಾಡಿ ನೀವು ಇಂಟಿಮೇಷನ್ ಮಾಡ್ಬೋದು. ಅಂದರೆ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಂಬಿಡಿ, ನೆಗ್ಲೆಕ್ಟ್ ಮಾಡಿ. ಮತ್ತು ಇನ್ವಿಟೇಷನ್ ಹೆಸರಲ್ಲೂ ಕಳಿಸ್ತಿದ್ದಾರೆ, ಮ್ಯಾರೇಜ್ ಇನ್ವಿಟೇಷನ್ ಅಂತ. ನೀವು ಯಾರಿಗೋ ನಾನು ಗೊತ್ತಿರೋರು ಮ್ಯಾರೇಜ್ ಇನ್ವಿಟೇಷನ್ ಕಳಿಸಿದ್ದಾರೆ ಅಂತ ನೀವು ಓಪನ್ ಮಾಡ್ತೀರಾ. ಅನ್ನೋನ್ ಲಿಂಕ್, ಅನ್ನೋನ್ ಸೋರ್ಸು ದಯವಿಟ್ಟು ಯಾರು ಓಪನ್ ಮಾಡಬೇಡಿ. ಸೊ ಅದರಿಂದ ನಿಮ್ಮ ಅಕೌಂಟ್, ಮೊಬೈಲ್ ನಂಬರ್ ಅಕೌಂಟಿಗೆ ಲಿಂಕ್ ಆಗಿರುತ್ತೆ. ಸೊ ಅಕೌಂಟಲ್ಲಿ ಇರ್ತಕ್ಕಂಥ ಅಮೌಂಟೆಲ್ಲ ಫ್ರಾಡ್ ಮಾಡ್ತಿದ್ದಾರೆ, ತೊಗೊಳ್ತಿದ್ದಾರೆ.
ಮತ್ತು ಕುಡ್ತ ಮತ್ತು ಇಸ್ಪೀಟು ಈ ಮೂರನ್ನ ಅವಾಯ್ಡ್ ಮಾಡ್ಕೊಂಡ್ರೆ ಎಲ್ಲರೂ ಸೌಹಾರ್ದದಿಂದ ಒಳ್ಳೆಯ ಅಣ್ಣ ತಮ್ಮಂದಿರ ಥರ ಎರಡೂ ಹಬ್ಬನ ಒಟ್ಟಿಗೆ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಶುಭ ಕೋರ್ತೀನಿ. ಎರಡು ಊರಿಗೂ ಶುಭ ಕೋರ್ತಾ ಇದ್ದೀನಿ. ರಂಜಾನ್ ಮತ್ತು ಯುಗಾದಿ ಹಬ್ಬದ ಎಲ್ರಿಗೂ ಶುಭಾಶಯ.